ಎಲ್ಲರೂ ನಮಸ್ಕಾರ ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲ ಜನತೆಗೊಂದು ಶುಭ ಸುದ್ದಿ ಅಂತ ಹೇಳ್ಬೋದು ಏನಂತಂದರೆ ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು ನನಸಾಗಿರ್ಲಿಲ್ಲ ಇವತ್ತು ನಾನು ಬಂದಾಗ ಕೂಡ ನಿಮ್ಗೆ ಬಂದು ಮಾತು ಕೊಟ್ಟಿದ್ದೆ ನಾನು ಬಂದ ನೆಕ್ಸ್ಟ್ ದಿವ್ಸನೇ ಸೆಕೆಂಡ್ ದಿವಸ ನಿಮ್ಗೆ ಅಂತ ಪ್ಯಾಚ್ ಪ್ಯಾಚೆಲ್ಲ ಆ ಮೂರು ಕಿಲೋಮೀಟರ್ ಹೋಗಿ ಕಂಪ್ಲೀಟ್ ಮಾಡಿಕೊಟ್ಟೆ ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ ಇವತ್ತು ಮುಳುಭಾಗಲ್ಲ ಒಂದು ಹೈವೇಯಿಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡ್ರ್ವರೆಗೂ ಸುಸೂಜಿ ತಕ್ಕಂಥ ಒಂದು ಹದಿಮೂರುವರೆ ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ ಅತ್ಯುನ್ನತವಾದ ರೋಡು ಇವತ್ತು ನಾನು ಬಂದಾಗಿದ್ದ ಕೆ ಪಲ್ ಪಿ ರೋಡು ತುಂಬ ಆಗಿತ್ತು ಅದೊಂದು ಹದಿಮೂರು ಕೋಟಿದಲ್ಲಿ ತುಂಬ ದೊಡ್ಡ ಮಟ್ಟಿಗೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಹುಣ್ನೂರು ರೋಡು ವ್ಯವಸ್ಥೆ ಅದಗಟ್ಟಿತ್ತು ಅದನ್ನ ವ್ಯವಸ್ಥೆ ಮಾಡಿದ್ದೀನಿ ಈಗ ನೆಕ್ಸ್ಟ್ ಬಂದು ತಾಯ್ನೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ ನೆಕ್ಸ್ಟ್ ಹದಿನೈದು ದಿವಸ ಜಿ ಕೆಜೆಪ್ ರೋಡು ಅಂದ್ರೆ ಹುಳಬಾಗಲಿಗೆ ಟೌನ್ ಬರಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕಾ ಇದ್ರು ಆದ್ರೆ ನಾನು ಬಂದ ತಕ್ಷಣ ಸುಮಾರೊಂದು ಎಪ್ಪತ್ತೈದು ಎಂಬತ್ತು ಕೋಟಿ ದಲ್ಲಿ ಎಲ್ಲಾ ರೋಡ್ಗಳು ಕಂಪ್ಲೀಟ್ ಮಾಡಿದ್ವಿ ಐ ಮೀನ್ ಬರ್ತಕ್ಕಂಥ ಸ್ಟೇಟ್ ಹೈವೇಲೆ ಕಂಪ್ಲೀಟ್ ಮಾಡಿದೀನಿ ಇದು ನ್ಯಾಷನಲ್ ಹೈವೇ ಇಂದ ಬರ್ತಕ್ಕಂಥ ರೋಡು ಹುಳಬಾಗಲಿಂದ ಅಪ್ ಟು ಸುಂದ್ರಪಾಳೆ ತನಕ ಏನು ದೊಡ್ಡ ಒಂದು ರೋಡ್ ವ್ಯವಸ್ಥೆ ಆಗಿದೆ ತುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ಮನೋದು ರೋಡ್ ವ್ಯವಸ್ಥೆ ಆಗಿದೆ ಅವ್ರಿಗೂ ನಾಳೆಯಿಂದಾನೇ ಪೂಜೆ ಸ್ಟಾರ್ಟ್ ಆಗ್ತದೆ ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕೆ ವ್ಯವಸ್ಥೆ ಏನೋ ಬರ್ತಾ ಇದೆ ಯಾರೇ ಟೌನ್ ಬರಬೇಕಾದ್ರು ಹಳ್ಳಿಗಾಡದಲ್ಲಿ ಗಾಡಿ ಬಿದ್ದಾಗ ಯಾರಪ್ಪ ಎಮ್ ಎಲ್ ಬೈತಾ ಇದ್ರು ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುವುದಿಲ್ಲ ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು ಟ್ಯಾಕ್ಸ್ ಹೇಳಕ್ ಇಷ್ಟಪಡ್ತೀನಿ ಬಹರ್ಷ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನ ಅರ್ಥ ಮಾಡ್ಕೊಳ್ಳಕ್ ಆಗ್ತಾ ಇಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವ್ನ ಅರ್ಥ ಮಾಡಿಕೊಂಡು ನನಗೆ ಸ್ಪಂದಿಸ್ತಾ ಇರೋದಿಂಗ ವಿಶೇಷವಾಗಿ ನಮ್ಮ ತಾಯ್ಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟ್ರಿಗೆ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಸ್ಕೀಮ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ ಆದ್ರೆ ಜನಕ್ಕೆ ಇದೇರ್ನೆಸ್ ಬರಬೇಕು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು ದಯವಿಟ್ಟು ಇನ್ನೂ ಇನ್ನ ಇನ್ನ ಹೆಚ್ಚಿಗೆ ಸುಮಾರು ಆರ್ ಸ್ಕೀಮ್ ಅರವತ್ತು ಕೋಟಿ ಕೇಳಿದ್ದೀನಿ ಅದು ಒಪ್ಕೊಳ್ಳ ಬಂದಿದೆ ಎಲ್ಲ ಎಮ್ ಡಿ ಆರ್ ಏನು ಮೇನ್ ಡಿಸ್ಟ್ರಿಕ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ ಅದು ಕೂಡ್ಲಾಗ್ ಬರ್ತಾ ಇದೆ ಅದನ್ನು ಕಂಪ್ಲೀಟ್ ಮಾಡ್ತೀನಿ ನನ್ನ ಅವಧಿಯಲ್ಲಿ ನಾನು ಹೋಗೋ ಅವಧಿಯಲ್ಲಿ ಯಾವ ರೋಡ್ ಕೂಡ ಕಂಪ್ಲೀಟ್ ಇಲ್ಲ ನಾನು ಮಾಡೋಕ್ಕಾಗಲ್ಲ ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬ್ ಯಾವುದೋ ಒಂದು ರೋಡ್ ಅಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗ್ಳೂರಿ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿನ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ ಯಾಕಂದ್ರೆ ಅಷ್ಟಷ್ಟು ಗುಂಡಿಲ್ ಇದಾವೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ ಇದು ಯಾರೋ ಕಣ್ಣು ಕಾಣಿಸ್ತಾ ಇಲ್ಲ ಎಲ್ಲೋ ಒಂದು ಕಡೆ ಗುಂಡಿ ಅದನ್ನ ಎತ್ತಿ ನಾವು ಶಾಸಕ ಆಗ್ತಿದೆ ಸೊ ಅದರಿಂದ ವರ್ಕ್ ಮಾಡ್ತಾ ಇದೀನಿ ಮಾಡ್ಲಿಕ್ಕೆ ಅವಕಾಶ ಕೊಡಿ ನಿಮ್ಮ ಆಶೀರ್ವಾದ ಇರಲಿ ಏನು ಕನಸನ್ನ ಹೊತ್ಕೊಂಡು ಮುಡ್ಬಾಗ್ಲು ಬಂದಿದ್ದೀನಿ ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಾವು ಮಾತು ಕೊಡ್ತಾ ಇದ್ದೀನಿ ಇಷ್ಟು ರೋಡ್ಸ್ ಐದು ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಆಗಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ ಎಲ್ರಿಗೂ ಒಳ್ಳೇದಾಗಿ